ಕುಂಭಮೇಳಕ್ಕೆ ನೆಹರು ಬಂದಿದ್ದಾಗ 800 ಮಂದಿ ಸಾವನ್ನಪ್ಪಿದ್ರು. 1954ರಲ್ಲಿ ಮಹಾ ದುರಂತ ನಡೆದಿದ್ದು ಹೇಗೆ? ಮಹಾ ಕುಂಭಮೇಳದ ಮೇಲೆ ಪಾಕ ಕಣ್ಣು, ಗೂಗಲ್ನಲ್ಲಿ ಮುಸ್ಲಿಂ ರಾಷ್ಟ್ರಗಳಿಂದಲೇ ಅತಿ ಹೆಚ್ಚು ಸರ್ಚ್. ಹಿಂದೆ ನಡೆದಿದ್ದ ಕುಂಭಮೇಳದಲ್ಲಿ ಈಗಿರುವವರು ಯಾರೂ ಕೂಡ ಬದುಕುಳಿದಿಲ್ಲ. ಮುಂದೆ ನಡೆಯುವ ಮಹಾಕುಂಭಮೇಳದ ಸಮಯದಲ್ಲಿಯೂ ಸಹ ನಾವ್ಯಾರೂ ಬದುಕಿರೋದಿಲ್ಲ. 144 ವರ್ಷಗಳ ನಂತರ ನಡೀತಾ ಇರುವ ಐತಿಹಾಸಿಕವಾದ ಮಹಾಕುಂಭಮೇಳದಲ್ಲಿ ಪ್ರತಿದಿನ ಕೋಟ್ಯಾಂತರ ಜನರು ಪುಣ್ಯ ಸ್ನಾನ ಮಾಡಿ ಮಿಂದೇಳುತ್ತಿದ್ದಾರೆ. ಇದರೊಂದಿಗೆ ಈ maha kumbha mela ಇದೀಗ ಕೇವಲ ಭಾರತದ ಹಬ್ಬವಾಗಿರದೆ ಇಡೀ ಜಗತ್ತಿನ ಮಹಾ ಹಬ್ಬವಾಗಿ ಪರಿಣಮಿಸಿದೆ. ಮಹಾಕುಂಭಮೇಳದ ವ್ಯವಸ್ಥೆಯೂ ಕೂಡ ಸದ್ದು ಮಾಡ್ತಾ ಇದೆ. ಇದಕ್ಕೆ ಕಾರಣ ಈ ಬಾರಿಯ ಕುಂಭದ ಭವ್ಯತೆ ಹಾಗೂ ಅದರ ಸುರಕ್ಷತೆ. ಆದರೆ ಇತಿಹಾಸವನ್ನ ತೆಗೆದು ನೋಡಿದಾಗ ಮಹಾಕುಂಭಮೇಳದಲ್ಲಿ ಅಸುರಕ್ಷತೆಯ ಕಾರಣದಿಂದಾಗಿ ಬರೋಬ್ಬರಿ 800ಕ್ಕೂ ಅಧಿಕ ಭಕ್ತರು ಸಾವನ್ನಪ್ಪಿದ್ರು ಎನ್ನುವ ಕರಾಳ ಘಟನೆಯ ನೆನಪಾಗತ್ತೆ. ಹೌದು, ಮಹಾಕುಂಭಮೇಳದ ಟೈಮಲ್ಲಿ ಒಂದು ದೊಡ್ಡ ರಕ್ತಪಾತವೇ ಆಗಿತ್ತು. ಆ ರಕ್ತಪಾತದ ಹಿಸ್ಟರಿಯನ್ನ ಹೇಳ್ತೀವಿ. ಇದರ ಜೊತೆಗೆ ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಈ ಕುಂಭಮೇಳದ ಬಗ್ಗೆ ಇಸ್ಲಾಂ ರಾಷ್ಟ್ರಗಳು ಉರುಕೊಂಡಿದ್ದಾವಂತೆ. ಮಹಾ ಕುಂಭಮೇಳದ ಮೇಲೆ ಪಾಕಿಸ್ತಾನದ ಕಣ್ಣು ಬಿದ್ದಿದೆಯಂತೆ. ಹಾಗಾದ್ರೆ ಆ ಎಲ್ಲ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೊತೆಗೆ ಈ ಪುಣ್ಯದ ಮಹಾಕುಂಭಮೇಳದ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡುವಂತಹ ಸೌಭಾಗ್ಯ ನಮ್ಮದಾಗಿದೆ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಂಭಮೇಳದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ಭಕ್ತಿ ಮತ್ತು ಜ್ಞಾನದ ಮಹಾಸಮ್ಮೇಳನವೇ ಕುಂಭಮೇಳ. 2025ನೇ ಸಾಲಿನ ಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿದ್ದು, ಹಠಯೋಗಿಗಳು, ಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು ಮತ್ತು ಭಕ್ತರು ಆಗಮಿಸಿ ಈ ಮಹಾ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. 144 ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವ ಮಹಾಕುಂಭಮೇಳವು ಈ ಬಾರಿ ಘಟಿಸ್ತಾಗಿದೆ. ಕುಂಭ ಅಂತಂದ್ರೆ ಮಡಿಕೆ ಹಾಗೂ ಮೇಳ ಅಂತಂದ್ರೆ ಒಗ್ಗೂಡುವುದು ಅಂತರ್ಥ. ಪುರಾಣಗಳ ಪ್ರಕಾರ ಅಮೃತ ಕುಶಲದ ಬಿಂದು ಬಿದ್ದು ಸೃಷ್ಟಿಯಾದ ನಾಲ್ಕು ಜಾಗಗಳಲ್ಲಿ ಅಮೃತ ಸ್ವರೂಪದ ನದಿಗಳು ಹುಟ್ಟಿಕೊಂಡವಂತೆ. ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿಕೊಂಡು ಬಂದಂತಹ ದಿನವನ್ನ ದೈವಿಕ ಶಕ್ತಿಯ ಚಲನೆಯಾಗತ್ತೆ. ಹೀಗಾಗಿ ಆ ದಿನವನ್ನ ಸಾಧುಗಳು, ಸಂತರು, ಅಘೋರಿಗಳು, ಭಕ್ತರು ಒಗ್ಗೂಡಿ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನ ಕೈಗೊಳ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸುವ ಮಹಾಮೇಳವೇ ಕುಂಭಮೇಳ. ಮತ್ತೊಂದು ಮೂಲಗಳ ಪ್ರಕಾರ ಭಾರತೀಯ ಉಪಖಂಡದಾದ್ಯಂತ ಹಿಂದೂ ಮಠಗಳು ಸಾಧುಗಳು ಸಂತರನ್ನ ಒಗ್ಗೂಡಿಸಿ ತಾತ್ವಿಕ ಚರ್ಚೆಗಳನ್ನ ನಡೆಸಲು ಅಂತ 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಈ ಆಚರಣೆಯನ್ನ ಶುರು ಮಾಡಿದ್ರಂತೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ವೇಳೆ ದೊರೆತ ಅಮೃತವನ್ನ ಅಸುರರ ಕಣ್ತಪ್ಪಿಸಿ ಕೊಂಡೊಯ್ಯುವಾಗ ಕುಂಭದಿಂದ 4 ಹನಿ ಭೂಮಿಯ ಮೇಲೆ ಬಿದ್ದಿದ್ದು ಅದೇ ಜಾಗದಲ್ಲಿ ಮೇಳ ಆಚರಿಸಲಾಗತ್ತೆ ಅನ್ನೋದು ಪುರಾಣಗಳ ಮತ್ತೊಂದು ಪ್ರಕಾರ. ಅದೇ ಜಾಗದಲ್ಲಿ ಮೇಳವನ್ನ ಆಚರಿಸಲಾಗತ್ತೆ. ಇನ್ನೊಂದು ಪುರಾಣದ ಪ್ರಕಾರ ಸಮುದ್ರ ಮಂಥನದಲ್ಲಿ ದೊರೆತ ಅಮೃತ ಕುಶಲವು ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ತೆಗೆದುಕೊಂಡು ಓಡಿ ಹೋಗ್ತಾನೆ. ಆತನ ರಕ್ಷಣೆಗೆ ದೇವಾನುದೇವತೆಗಳು ಸೂರ್ಯ, ಚಂದ್ರ, ಶನಿ ಮತ್ತು ಗುರುಗ್ರಹವನ್ನ ನಿಯೋಜನೆ ಮಾಡ್ತಾರೆ. ಈ ಗ್ರಹಗಳು 144 ವರ್ಷಕ್ಕೆ ಒಮ್ಮೆ ಸರಳ ರೇಖೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ನಡೆಯುವ ಪೂರ್ಣ ಕುಂಭಮೇಳವೇ ಮಹಾಕುಂಭ. 12 ವರ್ಷಕ್ಕೆ ಪೂರ್ಣ ಕುಂಭ, ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾಕುಂಭಮೇಳ ಎಂಬ 4 ವಿಧಗಳು ಇವೆ. ಪ್ರತಿ 3 ವರ್ಷದ ಮೇಳವನ್ನ ಕುಂಭಮೇಳ ಅಂತ ಹೇಳಲಾಗತ್ತೆ. 6 ವರ್ಷಕ್ಕೆ ಒಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, 12 ವರ್ಷಕ್ಕೆ ಒಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ, 12 ವರ್ಷಗಳ ನಂತರ 144 ವರ್ಷಗಳಿಗೆ ಒಮ್ಮೆ ನಡೆಯೋದು ಮಹಾಕುಂಭಮೇಳ. ಹಾಗಾದ್ರೆ ಇದೇ ಕುಂಭಮೇಳದಲ್ಲಿ ಅಂದು ರಕ್ತಪಾತವಾಗಿತ್ತು. ಆ ರಕ್ತಪಾತದ ಹಿಸ್ಟರಿಯನ್ನೇ ಹೇಳ್ತೀವಿ ನೋಡಿ. ವಿಶ್ವದಲ್ಲೇ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಎನಿಸಿಕೊಂಡಿರುವ ಕುಂಭಮೇಳವು ಜನವರಿ 13ನೇ ತಾರೀಕಿನಿಂದ ಆರಂಭಗೊಂಡಿದೆ. ಈ ಕುಂಭಮೇಳದಲ್ಲಿ ಲಕ್ಷಾಂತರ ಭಕ್ತರು, ಸಾಧು ಸಂತರು, ನಾಗಸಾಧುಗಳು, ಅಘೋರಿಗಳು ಸೇರಿದಂತೆ ಲಕ್ಷಾಂತರ ಮಂದಿ ಭಾಗಿಯಾಗ್ತಿದ್ದಾರೆ. ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆಯಿದೆ. ಇದರೊಂದಿಗೆ ಮಹಾಕುಂಭಮೇಳದ ವ್ಯವಸ್ಥೆಯು ಸದ್ದು ಮಾಡ್ತಾ ಇದೆ. ಅದಕ್ಕೆ ಕಾರಣ ಈ ಬಾರಿಯ ಕುಂಭದ ಭವ್ಯತೆ ಮತ್ತು ಅದರ ಸುರಕ್ಷತೆ. ಆದರೆ ಇತಿಹಾಸದಲ್ಲಿ ನಡೆದ ಒಂದು ಕುಂಭಮೇಳದಲ್ಲಿ ಅಸುರಕ್ಷತೆಯ ಕಾರಣದಿಂದಾಗಿ ಬರೋಬ್ಬರಿ 800ಕ್ಕೂ ಅಧಿಕ ಭಕ್ತರು ಸಾವನ್ನಪ್ಪಿದ್ರು ಎನ್ನುವ ಕರಾಳ ಘಟನೆಯ ಕುರಿತು ನಿಮಗೊತ್ತಿದೆಯಾ? ಅದು 1954ರಲ್ಲಿ ಪ್ರಯಾಗ್ರಾಜ್ನಲ್ಲಿಯೇ ಅಂದಿನ ಕುಂಭಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅಂದರೆ ಫೆಬ್ರವರಿ 13ರಂದು ಮಹಾ ದುರಂತವೊಂದು ನಡೆದು ಹೋಗಿತ್ತು. ಈ ದುರಂತದಲ್ಲಿ ಬರೋಬ್ಬರಿ 800ಕ್ಕೂ ಅಧಿಕ ಭಕ್ತರು ಸಾವನ್ನಪ್ಪಿದ್ರು. ಈ ದುರಂತ ಘಟನೆಯ ಹಿಂದಿನ ಕಾರಣ ಸರಿಯಾಗಿ ಆಯೋಜನೆಯಾಗದಿರುವುದು. ಹೌದು, ಫೆಬ್ರವರಿ 13, 1954ರಂದು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕುಂಭದ ಉತ್ಸವವನ್ನು ಕಣ್ತುಂಬಿಕೊಳ್ಳೋದಕ್ಕೆ ನಿರ್ಧರಿಸಿ ಅಂದಿನ ಅಲಹಾಬಾದ್ ಅರ್ಥಾತ್ ಇಂದಿನ ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ರು.
ಈ ವೇಳೆ ಅಚಾತುರ್ಯ ನಡೆದಿತ್ತು. 2019ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು 1954ರ ದುರ್ಘಟನೆಯನ್ನ ತಮ್ಮ ಭಾಷಣದ ವೇಳೆಯಲ್ಲಿ ಪ್ರಸ್ತಾಪಿಸಿದ್ರು. ಈ ವೇಳೆ ಅವರು 1954ರ ದುರ್ಘಟನೆಯನ್ನ ಪ್ರಸ್ತಾಪಿಸಿ 2019 ಕುಂಭಮೇಳವನ್ನ ಯಶಸ್ವಿಯಾಗಿ ಆಯೋಜಿಸಿದ್ದಕ್ಕೆ ಯೋಗಿ ಸರ್ಕಾರವನ್ನ ಹೊಗಳಿ ಕಾಂಗ್ರೆಸ್ ಪಕ್ಷವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಹಾಗಾದ್ರೆ ನಿಜಕ್ಕೂ 1954ರ ದುರ್ಘಟನೆಗೂ ನೆಹರೂಗೂ ಏನ್ ಸಂಬಂಧ ಅನ್ನೋದನ್ನ ನೋಡೋದಾದ್ರೆ, 1954ರ ಕುಂಭಮೇಳವು ಸ್ವಾತಂತ್ರ್ಯದ ನಂತರ ನಡೆದ ಮೊದಲ ಕುಂಭಮೇಳವಾಗಿತ್ತು. ಅದಕ್ಕಾಗಿ ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಹಾಗೂ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಭೇಟಿ ನೀಡಿದ್ರು. ಮಹಾಕುಂಭಮೇಳದಲ್ಲಿ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಇನ್ನು ಮೌನಿ ಅಮಾವಾಸ್ಯೆಯಂದು ಈ ದುರ್ಘಟನೆ ವೇಳೆಯಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಪವಿತ್ರ ಸ್ನಾನ ಮಾಡ್ತಾ ಇದ್ರೆ ನೆಹರು ಅವರು ನಿರ್ವಹಣೆಯ ಮೇಲ್ವಿಚಾರಣೆ ನಡೆಸುತ್ತಿದ್ದರು. ಇದರಿಂದ ಅಂದಿನ ಪೊಲೀಸರು ಬಹುತೇಕ ನೆಹರು ಹಾಗೂ ಪ್ರಸಾದ್ ಅವರ ಬೆಂಗಾವಲಿಗೆ ನಿಂತಿದ್ರು. ಇದೇ ವೇಳೆ ನೆಹರು ಹಾಗೂ ಪ್ರಸಾದ್ ಅವರ ಸಂಚಾರಕ್ಕೆ ಅಡ್ಡಿಯಾಗದಂತೆ ಎರಡು ಕಡೆ ಬ್ಯಾರಿಕೇಡ್ಗಳನ್ನು ಹಾಕಲಾಗಿತ್ತು. ಇನ್ನು ಅವರ ವಾಹನಗಳು ತೆರಳುತ್ತಾ ಇದ್ದಂತೆ ಎರಡೂ ಬದಿಯಲ್ಲಿ ಹಾಕಲಾಗಿದ್ದ ಬ್ಯಾರಿಕೇಡ್ಗಳನ್ನು ಜನರು ತೆರವುಗೊಳಿಸಿ ಓಡಿದ್ರು. ಈ ವೇಳೆ ನಡೆದ ಕಾಲ್ತುಳಿತಕ್ಕೆ 800ಕ್ಕೂ ಹೆಚ್ಚು ಜನರು ಪ್ರಾಣವನ್ನ ಬಿಟ್ಟಿದ್ರು. ಇನ್ನು ಈ ದುರ್ಘಟನೆಯ ನಂತರದ ಮಾರನೇ ದಿನ ಸರ್ಕಾರವು ಸತ್ತ ವ್ಯಕ್ತಿಗಳ ದೇಹವನ್ನ ಒಟ್ಟಾಗಿ ಗುಡದಂತೆ ನಿರ್ಮಿಸಿ ಬೆಂಕಿ ಹಚ್ಚಲಾಗಿದೆ ಎನ್ನಲಾಯಿತು. ಇದರಿಂದ ನೆಹರು ಸರ್ಕಾರವು ಅಂದಿನಿಂದಲೂ ಇಂದಿನವರೆಗೂ ಕುಂಭದ ಸಮಯದಲ್ಲಿ ವಿಪಕ್ಷಗಳು ಟೀಕಿಸುತ್ತಲೇ ಇವೆ. 1954ರ ಕಾಲ್ತುಳಿತವು ಕುಂಭದಲ್ಲಿ ಸಂಭವಿಸಿದ ಇಂತಹ ದುರ್ಘಟನೆಯಲ್ಲಿ ಅತ್ಯಂತ ಪ್ರಮುಖವಾಗಿರಬಹುದು. ಆದರೆ ಇದು ಕೊನೆಯದಾಗಿರಲಿಲ್ಲ ಅಥವಾ ಮೊದಲನೆಯದೂ ಕೂಡ ಆಗಿರಲಿಲ್ಲ. ಬೃಹತ್ ಧಾರ್ಮಿಕ ಮೇಳದಲ್ಲಿ ಕಾಲ್ತುಳಿತಗಳು ನಿಯಮಿತವಾಗಿ ಸಂಭವಿಸ್ತಾನೆ ಇರುತ್ತೆ. 1986ರಲ್ಲಿ ಹರಿದ್ವಾರದ ಕುಂಭಮೇಳದಲ್ಲಿ ಹರ್ಕಿ ಪೌರಿಗೆ ಹೋಗಲು ಪಂತ್ ದ್ವೀಪದಿಂದ ಸೇತುವೆಯನ್ನ ದಾಟಲು ಧಾವಿಸಿದಾಗ ನಡೆದ ನೂಕುನುಗ್ಗಲಿನಲ್ಲಿ ಕನಿಷ್ಠ 47 ಜನರು ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಇನ್ನು 2003ರಲ್ಲಿ ನಾಸಿಕ್ನ ಕುಂಭಮೇಳದಲ್ಲಿ ಸಾಧು ಯಾತ್ರಾರ್ಥಿಗಳ ಮೇಲೆ ಬೆಳ್ಳಿ ನಾಣ್ಯಗಳನ್ನು ಎಸೆದ ಕಾರಣ ಉಂಟಾದ ಕಾಲ್ತುಳಿತದಲ್ಲಿ ಕನಿಷ್ಠ 39 ಜನರು ಸಾವನ್ನಪ್ಪಿದ್ರು ಎನ್ನಲಾಗಿದ್ದು, ಕಿರಿದಾದ ಗಲ್ಲಿಯಲ್ಲಿ ತುಳಿದು ಸತ್ತವರಲ್ಲಿ ಹೆಚ್ಚಿನವರು ಮಹಿಳೆಯರೇ ಆಗಿದ್ರು. ಇನ್ನು 2013ರ ಫೆಬ್ರವರಿಯಲ್ಲಿ ಕೊನೆಯದಾಗಿ ವರದಿಯಾದ ಕಾಲ್ತುಳಿತದಲ್ಲಿ ಅಲಹಾಬಾದ್ ರೈಲು ನಿಲ್ದಾಣದ ಫುಟ್ ಓವರ್ ಬ್ರಿಡ್ಜ್ ಕುಸಿದು 42 ಜನರು ಸಾವನ್ನಪ್ಪಿದ್ರು. ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕುಂಭಮೇಳದಲ್ಲಿ ಕಾಲ್ತುಳಿತಗಳು ಸಂಭವಿಸಿವೆ. 1820ರಲ್ಲಿ ಹರಿದ್ವಾರದಲ್ಲಿ ನಡೆದ ಕುಂಭಮೇಳದಲ್ಲಿ 435 ಜನರು ಸತ್ತರು ಅಂತ ವರದಿಯಾಗಿತ್ತು. ಇನ್ನು ಮಹಾಕುಂಭಮೇಳದ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಗೂಗಲ್ನಲ್ಲಿ ಅತಿ ಹೆಚ್ಚು ಸರ್ಚ್ ಮಾಡಿರುವಂತಹ ದೇಶಗಳ ಪಟ್ಟಿಯನ್ನ ಗೂಗಲ್ ಬಿಡುಗಡೆ ಮಾಡಿದೆ. ಇದರಲ್ಲಿ ಅಚ್ಚರಿಯ ವಿಷಯ ಏನಂತಂದ್ರೆ, ಭಾರತದ ವೈರಿ ರಾಷ್ಟ್ರದಲ್ಲಿಯೇ ಭಾರತ ಬಿಟ್ಟು ಅತಿ ಹೆಚ್ಚು ಹುಡುಕಲಾಗಿರುವುದು. ಇದರೊಂದಿಗೆ ಮುಸ್ಲಿಂ ರಾಷ್ಟ್ರಗಳು ನಂತರದ ಪಟ್ಟಿಯಲ್ಲಿ ಪ್ರಮುಖವಾಗಿ ಗಮನವನ್ನ ಸೆಳೆದಿವೆ.
ಜನವರಿ 13ರಂದು ಪ್ರಾರಂಭವಾದ ಮಹಾಕುಂಭಮೇಳದಲ್ಲಿ 1 ಕೋಟಿಗೂ ಅಧಿಕ ಜನರು ಭಾಗವಹಿಸಿದ್ದಾರೆ. ಇನ್ನು ಮಕರ ಸಂಕ್ರಾಂತಿಯಾದ ಜನವರಿ 14ರಂದು 3.5 ಕೋಟಿ ಜನರು ಭಾಗವಹಿಸಿ ಪುಣ್ಯ ಸ್ನಾನ ಮಾಡಿದ್ದಾರೆ ಅಂತ ಖುದ್ದು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದ್ದಾರೆ. ಇದರೊಂದಿಗೆ ಇದು ವಿಶ್ವದ ಹಬ್ಬವಾಗಿ ಪರಿಣಮಿಸಿರುವುದು ಸಾಬೀತಾದಂತಾಗಿದೆ. ಇದೇ ವೇಳೆ ಮಹಾಕುಂಭಮೇಳವು ಅಂತಾರಾಷ್ಟ್ರೀಯ ಹಬ್ಬವಾಗಿದೆ ಎನ್ನುವುದಕ್ಕೆ ಖುದ್ದು ಗೂಗಲ್ ಸಾಕ್ಷಿ ಸಮೇತ ರುಜುವಾತು ಮಾಡಿದೆ. ಹೌದು, ಕುಂಭಮೇಳದ ಕುರಿತು ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಸರ್ಚ್ ಮಾಡಿರುವಂತಹ ದೇಶಗಳ ಪಟ್ಟಿಯನ್ನ ಗೂಗಲ್ ಬಿಡುಗಡೆ ಮಾಡಿದೆ. ಇದರಲ್ಲಿ ಅಚ್ಚರಿಯ ವಿಷಯ ಏನಂತಂದ್ರೆ, ಭಾರತದ ವೈರಿ ರಾಷ್ಟ್ರದಲ್ಲಿಯೇ ಭಾರತ ಬಿಟ್ಟು ಅತಿ ಹೆಚ್ಚು ಹುಡುಕಲಾಗಿದೆಯಂತೆ. ಇದರೊಂದಿಗೆ ಮುಸ್ಲಿಂ ರಾಷ್ಟ್ರಗಳು ನಂತರ ಪಟ್ಟಿಯಲ್ಲಿ ಪ್ರಮುಖವಾಗಿ ಗಮನ ಸೆಳೆದಿವೆ. ಗೂಗಲ್ ಅಂಕಿಅಂಶದ ಪ್ರಕಾರ ಭಾರತದ ನಂತರ ನಮ್ಮ ವೈರಿ ರಾಷ್ಟ್ರವಾಗಿರೋ ಪಾಕಿಸ್ತಾನದಲ್ಲಿ ಮಹಾಕುಂಭಮೇಳದ ಕುರಿತು ಅತಿ ಹೆಚ್ಚು ಹುಡುಕಾಡಲಾಗಿದೆ, ಅಂದರೆ ಸರ್ಚ್ ಮಾಡಲಾಗಿದೆ. ಇನ್ನು ಪಾಕಿಸ್ತಾನದ ನಂತರ ಕತಾರ್, ಯುಎಇ ಮತ್ತು ಬೆಹ್ರೇನ್ ದೇಶಗಳಲ್ಲಿ ಮಹಾಕುಂಭಮೇಳದ ಕುರಿತು ಹೆಚ್ಚಿನ ಆಸಕ್ತಿಯನ್ನ ತೋರಿಸಿದ್ದಾರೆ. ಇದಲ್ಲದೆ ಬಹುತೇಕ ಹಿಂದೂಗಳೇ ಇರುವ ನೇಪಾಳ ಮತ್ತು Singapore, Australia, Canada, Ireland, Britain, Thailand ಹಾಗೂ ಅಮೆರಿಕಾದಂತಹ ದೇಶಗಳ ಜನರು ಯೋಗಿ ಸರ್ಕಾರ ಆಯೋಜಿಸಿರುವಂತಹ ಕುಂಭಮೇಳದ ಕುರಿತು ಗೂಗಲ್ನಲ್ಲಿ ಹುಡುಕಾಡುತ್ತಾ ಓದಿದ್ದಾರಂತೆ. ಇನ್ನು ಅಂತಾರಾಷ್ಟ್ರೀಯ ಯಾತ್ರಿಕರ ಸಂಖ್ಯೆ ಮಹಾಕುಂಭಮೇಳದಲ್ಲಿ ಸನಾತನ ಸಂಸ್ಕೃತಿಯ ಪ್ರಭಾವವು ವೇಗವಾಗಿ ಹರಡ್ತಾ ಇರುವುದಕ್ಕೆ ಮತ್ತೊಮ್ಮೆ ಸಾಕ್ಷಿಯಾಗಿದೆ. ಮಹಾಸಂಗಮದಲ್ಲಿ ಭಾರತೀಯರು ಮಾತ್ರವಲ್ಲದೆ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಈ ದಿವ್ಯ ಅನುಭವದ ಭಾಗವಾಗ್ತಿದ್ದಾರೆ. ಈ ವರದಿಯ ಫಲಿತಾಂಶಗಳು ಮಹಾಕುಂಭ 2025 ಮತ್ತೊಮ್ಮೆ ಭಾರತದ ಸಂಸ್ಕೃತಿ, ಆಧ್ಯಾತ್ಮಿಕತೆ ಮತ್ತು ಸನಾತನ ಧರ್ಮದ ಅತ್ಯದ್ಭುತ ಶಕ್ತಿಯನ್ನ ಜಗತ್ತಿಗೆ ಮತ್ತೊಮ್ಮೆ ಅರಿವು ಮಾಡಿಕೊಡ್ತಾ ಇದೆ. ಮಕರ ಸಂಕ್ರಾಂತಿಯಂದು ಅಮೃತ ಸ್ನಾನದ ಸಂದರ್ಭದಲ್ಲಿ 3.50 ಕೋಟಿಗೂ ಹೆಚ್ಚು ಭಕ್ತರು ಸಂಗಮದ ದಡದಲ್ಲಿ ಪವಿತ್ರ ಸ್ನಾನ ಮಾಡಿ ಮಿಂದೆದ್ದಿದ್ದಾರಂತೆ. ಈ ಮಾಹಿತಿಯನ್ನ ಸ್ವತಃ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸಾಮಾಜಿಕ ಜಾಲತಾಣಗಳ ಮೂಲಕ ಬಹಿರಂಗಪಡಿಸಿದ್ದಾರೆ. ಇನ್ನೂ 45 ದಿನಗಳವರೆಗೆ ಈ ಮಹಾಕುಂಭಮೇಳ ಜರುಗಲಿದ್ದು, ಇನ್ನೂ ಅನೇಕರು ದೇಶ ವಿದೇಶಗಳಿಂದ ಭಕ್ತರು ಬರೋದಕ್ಕೆ ಶುರು ಮಾಡಿದ್ದಾರೆ. ನಿಮಗೇನನ್ಸುತ್ತೆ ಈ ಮಹಾಕುಂಭಮೇಳದ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.